ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರೇ, ಎಲ್ಲಿದ್ದೀರಾ? ನಿಮ್ಮ ಕೆಳ ಹಂತದ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ನಂಗಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು 9 ಮತ್ತು 10ನೇ ತರಗತಿಯ ಪ್ರಾರಂಭವಾದ ಕಡತವನ್ನೇ ನಾಪತ್ತೆ ಮಾಡಿದ್ದಾರೆ. ಇಲ್ಲಿನ ಸುಮಾರು 10,000 ಜನತೆ ಎಲ್ಲ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 9 ಮತ್ತು 10ನೇ ತರಗತಿಯನ್ನು ಪ್ರಾರಂಭ ಮಾಡಿ ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕಾದಂತಹ ಶಿಕ್ಷಣ ಒಂದು ಇಲಾಖೆಯಿಂದ ಸಂಪೂರ್ಣ ವರದಿಯನ್ನು ತಮ್ಮ ಹಂತದ ಹಿರಿಯ ಅಧಿಕಾರಿಗಳಿಗೆ ಮತ್ತು ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ರವಾನೆ ಮಾಡಿದರು. ಆ ಒಂದು ಕಚೇರಿಯಲ್ಲಿ ಕಡತವನ್ನೇ ನಾಪತ್ತೆ ಮಾಡಿ ಖಾಸಗಿ ಶಾಲೆಗಳು ಮತ್ತು ಅನುದಾನಿತ ಶಾಲೆಗಳ ಮಾಲೀಕರ ಒಂದು ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ರು. ಇನ್ನು ಏನು ಸರ್ಕಾರಿ ಶಾಲೆಗಳು ನೀವು ಉಳಿಸ್ತಾ ಇದ್ದೀರಾ? ಬರೀ ವಿಧಾನಸೌಧದಲ್ಲಿ ಕುಳಿತುಕೊಂಡು ಮಾಧ್ಯಮ ಮತ್ತು ಪತ್ರಿಕೆ ಹೇಳಿಕೆಗಳನ್ನು ನೀಡುವ ಮುಖಾಂತರ ಈ ಒಂದು ಸರ್ಕಾರಿ ಶಾಲೆಗಳನ್ನು ನಾವು ಅಭಿವೃದ್ಧಿ ಮಾಡ್ತೀವಿ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಇವತ್ತು ಗಡಿಭಾಗದ ಹಿರಿಯ ಪ್ರಾಥಮಿಕ ಶಾಲೆ 9 ಮತ್ತು 10ನೇ ತರಗತಿಯ ಪ್ರಾರಂಭ ಮಾಡಲು ಮೀನಾಮೇಷ ಯಾಕೆ? ಸುಮಾರು 400 ಜನ ಸಂಖ್ಯೆ ಇಲ್ಲ, 400 ಜನ ವಿದ್ಯಾರ್ಥಿಗಳುಳ್ಳ ನುರಿತ ಒಂದು ಸರ್ಕಾರಿ ಶಿಕ್ಷಕರಿರುವಂಥ ಶಾಲೆಯನ್ನೇ ನೀವು ಅಭಿವೃದ್ಧಿ ಮಾಡಿ 9, 10ನೇ ತರಗತಿಗೆ ಉನ್ನತೀಕರಣ ಮಾಡಲು ಯೋಗ್ಯತೆ ಇಲ್ಲದ ಶಿಕ್ಷಣ ಇಲಾಖೆಯ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕದೇ ಇದ್ದರೆ ಇನ್ನು ನೀವು ಶಿಕ್ಷಣ ಸಚಿವರಾಗಿರೋಕ್ಕೆ ನಾಲಾಯಕ್ಕಿದ್ದೀರಾ. ಈ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ಜೊತೆಗೆ ಇವತ್ತು ಹೇಳ್ತೇವೆ, ನಂಗಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 9 ಮತ್ತು 10ನೇ ತರಗತಿಯನ್ನು ಪ್ರಾರಂಭ ಮಾಡಲು ರೈತ ಸಂಘ ಹೋರಾಟಕ್ಕೆ ಏನು ಇಳಿದಿದೆ, ಈ ಒಂದು ಹೋರಾಟದಿಂದ ನಾವು ಹಿಂದೆ ಸರಿಯಲ್ಲ. ಯಾವುದೇ ರಾಜಕೀಯ ಒತ್ತಡ ಬರಲಿ, ನಮ್ಮ ಪ್ರಾಣವನ್ನು ಬೇಕಾದರೂ ಈ ಒಂದು ಶಾಲೆಯ 9 ಮತ್ತು 10ನೇ ತರಗತಿಯ ಪ್ರಾರಂಭ ಮಾಡಲು ನಮ್ಮ ಪ್ರಾಣ ಬೇಕಾದರೂ ಅಡ ಇಡ್ತೀವಿ ಹೊರತುನು ಸೋಲು ಎಂಬ ಪದವನ್ನು ನಾವು ಒಪ್ಪಿಕೊಳ್ಳೋಕೆ ಸಾಧ್ಯನೇ ಇಲ್ಲ. ಈ ಕೂಡಲೇ 24 ಗಂಟೆಯಲ್ಲಿ ಮಾನ್ಯ ಶಿಕ್ಷಣ ಸಚಿವರು ಈ ಒಂದು ನಂಗಲಿ ಹಿರಿಯ ಪ್ರಾಥಮಿಕ ಶಾಲೆಯ 9 ಮತ್ತು 10ನೇ ತರಗತಿಗೆ ಸಂಬಂಧಪಟ್ಟಂತೆ ಈ ಉನ್ನತೀಕರಣ ಮಾಡಿ ಆರಂಭಿಸಲು ಅನುಮತಿ ನೀಡಬೇಕು. ಇಲ್ಲವಾದರೆ ರೈತ ಸಂಘದಿಂದ ಬೃಹತ್ ಮಟ್ಟದ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಶಿಕ್ಷಣ ಸಚಿವರಿಗೆ ನೀಡ್ತಾ ಇದ್ದೀವಿ.